ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ wrightnews. ಈಗ ನಮ್ಮೊಟ್ಟಿಗೆ ಶ್ರೀ ಗುರು ರಾಘವೇಂದ್ರರಾಯರ ಪರಮ ಭಕ್ತರು, ಹೈಕೋರ್ಟ್ ಅಡ್ವೊಕೇಟ್ ಯೋಗೀಶ್ ದೇಸಾಯಿ ಅವರು. ಒಂದಷ್ಟು ಕಾನೂನುಗಳ ಬಗ್ಗೆ ಮಾತಾಡೋಣ. ಇದು ರೈಟ್ ಲಾ ಬೆಂಗಳೂರು. ಸರ್, ಇವಾಗ ಈಗ ಪೊಲೀಸವ್ರ ಮೇಲೇ ಪೊಲೀಸರು ದೌರ್ಜನ್ಯ ಆದರೆ ಕೆಲವೊಂದ್ಸಲ ಎಂಕ್ವೈರಿಗಳು ಮಾಡಲ್ಲ. ಈ ಶಿಕ್ಷೆ ಆಗದೆ ಕೆಲವೊಂದ್ಸಲ PCಗಳಿಗೇನೆ ಆಲ್ಮೋಸ್ಟ್ ನೋಡಿ ಪೊಲೀಸ್ ಕಾನ್ಸ್ಟೇಬಲ್ಗೆ PC ಶಿಕ್ಷೆ ಆಗ್ತಿರುತ್ತೆ. ಹಾಗೆ ಪೊಲೀಸವ್ರ ವಿರುದ್ಧನೇ ಪೊಲೀಸವರೇ ಕೇಸ್ಗಳು ಹಾಕಿರ್ತಾರೆ, ಪೊಲೀಸವರೇ ಪೊಲೀಸವ್ರ ಮೇಲೆ ಕೇಸ್ ಹಾಕಿರ್ತಾರೆ. ಆ ಥರ ಕೇಸಸ್ ಎಲ್ಲ ನಿಮಗೆ ಬಂದಿದ್ದು ಉಂಟಾ? ಅದು ಯಾವ ಥರ ಗೆದ್ದಿದ್ದೀರಾ ಆ ಥರದ್ದನ್ನು ಅಂತ?
ಹೌದು. ನೋಡಿ
ಈಗ ಪೊಲೀಸವ್ರ ಮೇಲೆ ಪೊಲೀಸವರು ಕೇಸ್ ಹಾಕಿದ್ರೆ ಅಲ್ಲಿ ಏನಾಗುತ್ತೆ ಅಂತಂದರೆ, ಶಿಷ್ಟಾಚಾರ ಉಲ್ಲಂಘನೆ ಅಥವಾ ನೀವು ಈ ಥರ ಬಾಯ್ ಬಿಡಂಗಿಲ್ಲ, ಈ ಥರ ಮಾತಾಡಂಗಿಲ್ಲ, ಏನೇನೋ ಆಗ್ಬಿಟ್ಟು ಕೆಲವೊಂದ್ಸಲ ಪೊಲೀಸರು ಕೇಸೇ ಹಾಕಲ್ಲ.
ಹ್ಞೂ
ಈ ಥರದ ಕೇಸನ್ನು ಗೆದ್ದಿದ್ದು ಉಂಟಾ ನೀವು ಅಂತ?
ಇದೆ ಇದೆ. ಪೊಲೀಸರು ಪೊಲೀಸರ ಮೇಲೆ ಕೇಸ್ ಹಾಕ್ಬಾರ್ದು ಅಂತ ಎಲ್ಲೂ ಇಲ್ಲ.
ಯಾವ್ದಾರ ಕೇಸಲ್ಲಿ ಗೆದ್ದಿದ್ದೀರಾ ಈ ಥರ?
ಹೌದು, ಈಗ ಮೊನ್ನೆ ರೀಸೆಂಟಾಗಿ ಒಂದು ಜಡ್ಜ್ಮೆಂಟ್ ಆಗಿದೆ ನೋಡಿ ಇದರಲ್ಲಿ. ಇದು ಬಾಗಲಕೋಟೆ ಕೇಸ್ ಇದು.
ಓಕೆ.
ಬಾಗಲಕೋಟೆ PC ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಪ್ರಾಪರ್ ಅಲ್ಲಿ ಜಮಖಂಡಿ ಹತ್ರ ಎಲ್ಲ ಬರ್ತದೆ, ಬಿಜಾಪುರ ಜಮಖಂಡಿ ಹತ್ರ.
ಹ್ಞೂ ಹ್ಞೂ
ಹೆಂಡತಿ ಹೆಂಡತಿ ಎರಡು ಕೇಸ್ಗಳನ್ನು ಹಾಕ್ತಾಳೆ ಗಂಡನ ವಿರುದ್ಧ, ಎರಡು ಸಲ.
ಹ್ಞೂ ಹ್ಞೂ ಅವನು ಪೊಲೀಸ್ ಅವನು.
ಹೌದು, ಅವರು ಪೊಲೀಸು ಎರಡು ಸಲ ಕೇಸ್ಗಳನ್ನು ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಅಫೆನ್ಸ್ಗೆ ಒಂದೇ ಟೈಮ್ ಹಾಕಬೇಕು ಅನ್ನೋದು ಕಾನೂನಲ್ಲಿ ಹೇಳ್ತದೆ.
ಹ್ಞೂ
ಒಂದು ತಪ್ಪಿಗೆ ಒಂದೇ ಸಲ ಶಿಕ್ಷೆ, ಎರಡೆರಡು ಸಲ ಶಿಕ್ಷೆ ಕೊಡೋಗಿಲ್ಲ. ಅದೇ ರೀತಿ ಕಾನೂನಲ್ಲಿ ಇರೋದು ಹಾಗೇನೆ.
ಓಕೆ. ಹ್ಞೂ
ಒಂದು ಸಲ 498A ಕೇಸನ್ನು ಹಾಕಿದ ಮೇಲೆ ನೋಡಿ, ಇದರಲ್ಲಿ ಕೇಸಲ್ಲಿ ಆಲ್ರೆಡಿ ಹಾಕ್ಬಿಟ್ಟಿರ್ತಾಳೆ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಹಾಕಿರ್ತಾಳೆ? ಫಸ್ಟ್ ಕೇಸು ಬೇರೆ ಸ್ಟೇಷನಲ್ಲಿ ಮಾಡ್ತಾಳೆ, ಮತ್ತೆ ಸೆಕೆಂಡ್ ಕೇಸು ಬೇರೆ ಸ್ಟೇಷನಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಒಂದು ಜಮಖಂಡಿಯಲ್ಲಿ ಮಾಡ್ತಾರೆ, ಇನ್ನೊಂದು ಬಂದ್ಬಿಟ್ಟು ಬಾಗಲಕೋಟೆಯಲ್ಲಿ ಎರಡು FIR ಮಾಡ್ತಾರೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಕೇಸೇನೋ ಹಾಕಿರ್ತಾರಲ್ಲ ಜಮಖಂಡಿಯಲ್ಲಿ, ಆ ಜಮಖಂಡಿ ಕೇಸನ್ನು ನಾನು
ಹ್ಞೂ
ಹೈಕೋರ್ಟಲ್ಲಿ ಹಾಕ್ಬಿಟ್ಟು 2021ರಲ್ಲಿ ಕ್ವಾಶ್ ಮಾಡಿಸ್ತೀನಿ.
ಹ್ಞೂ ಹ್ಞೂ
2021ರಲ್ಲಿ ಸೇಮ್ ಅಲಿಗೇಷನ್ ಮೇಲೇ.
ಹ್ಞೂ ಓಕೆ.
ಅದೇ ರೀತಿ ಮತ್ತೊಂದು ಹಾಕ್ತಾಳೆ.
ಹ್ಞೂ ಹ್ಞೂ
ಯಾವಾಗ ಹಾಕ್ತಾಳೆ? 28/5/2024ರಲ್ಲಿ. ಅಂದರೆ ಇದು 21 ಆದಮೇಲೆ ಇದು 24ರಲ್ಲಿ 3 ವರ್ಷ ಬಿಟ್ಟು ಮತ್ತೊಂದು ಕೇಸ್ ಹಾಕ್ತಾಳೆ.
ಹ್ಞೂ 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 ಹ್ಞೂ
ಮತ್ತೆ ಅವ್ರ ತಂದೆ ತಾಯಿ ಹೊಡಿತಾರೆ, ಬಡಿತಾರೆ, ಹಾಗೆ ಹೀಗೆ ಅಂತೇಳಿ ಮತ್ತೆ ಬಂದು 498 ಕೇಸ್ ಹಾಕ್ತಾರೆ.
ಹ್ಞೂ ಓಕೆ. ಗಂಡ ಪೊಲೀಸು, ಪೊಲೀಸ್ ಮೇಲೇ ಹೆಂಡತಿ, ಪೊಲೀಸ್ ಹೆಂಡತಿ ಕೇಸ್ ಹಾಕ್ತಾಳೆ, ಅದು ಕ್ವಾಶ್ ಆಗುತ್ತೆ.
ಹೌದು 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 ಹೌದು. ಎರಡು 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 ಕೇಸನ್ನು ಕ್ವಾಶ್ ಮಾಡಿಸ್ತೀನಿ ನಾನು.
ಕ್ವಾಶ್ ಮಾಡಿಸ್ತೀರ? ಹಾಂ ಹಾಂ.
ಇದು PC. ನೋಡಿ, PCಗಳಿಗೆ ಯಾವ್ದು ಬೇಕಾದರೂ ಹಾಕ್ಬೋದು, ಯಾವ್ದು ಬೇಕಾದರೂ ಮಾಡ್ತಾರೆ.
ಹ್ಞೂ ಆಕೆನೇ ಹೋಗಿ ಗಂಡನ ವಿರುದ್ಧ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸ್ ಸ್ಟೇಷನಲ್ಲಿ.
ನೋಡಿ, ಎರಡೆರಡು. ಹೌದು,
ಅದೇ ಪೊಲೀಸ್ ಸ್ಟೇಷನಲ್ಲಿ ಇವರು ಕೂಡ ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ಬೆಂಗಳೂರು ಮಾಡ್ತಾರೆ.
ಅವ್ರು ಬ್ಯಾಂಗ್ಳೂರಲ್ಲಿ ಮಾಡ್ತಾರೆ. ಹಾಂ, ಅಂದರೆ ಇದರಲ್ಲಿ ಅರ್ಥ ಇದು ಹೇಳೋದೇನು ಅಂತ ಹೇಳಿದ್ರೆ, ಒಂದೇ ಅಫೆನ್ಸ್ಗೆ ಎರಡೆರಡು ಸಲ ಶಿಕ್ಷೆಯನ್ನು ಕೊಡಬಾರದು ಅಂತಕ್ಕಂಥದ್ದು.
ಹ್ಞೂ
ಇದು ಆಲ್ರೆಡಿ 498 2020ಯಲ್ಲಿ ಹಾಕಿದ್ದೀರಾ, ಮತ್ತು 24ರಲ್ಲಿ ಬಂದ್ಬಿಟ್ಟು ಸೇಮ್ 498 504 506 ಹಾಕ್ತೀರಾ.
ಓಕೆ. ಹಾಂ. ಹ್ಞೂ ಓಕೆ. ಅದು ಕೇಸ್ ಮುಗ್ದೋಗಿತ್ತಲ್ವ ಅದು?
2021ಲ್ಲೇ ಹೇಮಚಂದ್ರ ಗೌಡರು ಸಾಹೇಬ್ರ ಮುಂದೆ, ಜಸ್ಟಿಸ್ ಸಾಹೇಬ್ರ ಮುಂದ್ಗಡೆ ಕ್ವಾಶ್ ಆಯಿತು.
ಹಾಂ, ಕ್ವಾಶ್ ಆದಮೇಲೆ
ಅದಾದ್ಮೇಲೆ 2024ರಲ್ಲಿ ಮತ್ತೆ ಕೇಸ್ ಹಾಕ್ತಾರೆ.
ಯಾರು ಮತ್ತೆ ಹಾಕಿದ್ದು?
ಅದೇ ಹೆಣ್ಮಗಳೇ ಹಾಕ್ತಾಳೆ.
ಮತ್ತೆ ಹೆಂಡ್ತಿನೇ. ಬಟ್ ಅಲ್ಲಿವರೆಗೂ ಇವ್ರ ಜೊತೆನಲ್ಲೇ ಇದ್ರಾ?
ಇಲ್ಲ, ಇವ್ರು ಬೇರೆ ಇರ್ತಾರೆ, ಅವ್ರು ಬೇರೆ ಇರ್ತಾರೆ.
ಹಾಂ, ಮತ್ತೆ ಡೌರಿ ಕೇಸಲ್ಲಿ ಹಾಕಿರ್ತಾರೆ.
There is a gap, ಮತ್ತೆ ಸೇಮ್ ಕೇಸ್ ಹಾಕ್ತಾರೆ, ಹರಾಸ್ಮೆಂಟ್ ಅಂತ ಹಾಕ್ತಾರೆ.
ಹಾಂ ಹಾಂ, ಹರಾಸ್ಮೆಂಟ್ ಹಾಕಿದ್ರೆ ಅಲ್ಲಿಗೆ ಸಾಕ್ಷಿಗಳು ಬೇಕಲ್ಲ ಸರ್. ಫೋನಲ್ಲಿ ಬೈದಿರ್ಬೋದು ಅಥವಾ ಬೇರೆ ಏನೋ ತೊಂದರೆ ಕೊಟ್ಟಿರ್ಬೋದು.
ಅದು ಕೇಸ್ ಹಾಕ್ಲಿಕ್ಕೆ ಏನಂತೆ, that is a depend upon the evidence.
ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ,
ಅಲ್ಲಿ ಎವಿಡೆನ್ಸ್ ಆದ್ಮೇಲೆ ಮತ್ತೆ ಕ್ವಾಶ್ ಆಯಿತು. ಅಂದರೆ PCಗಳ ಮೇಲೆ ಹಾಕಲ್ಲ ಅಂತ ಇಲ್ಲ, ಎಲ್ಲ ಬರ್ತದೆ.
ಹ್ಞೂ ಹ್ಞೂ
ಫ್ಯಾಮಿಲಿ ಕೇಸಲ್ಲೂ ಬರ್ತದೆ, ಕಾಂಪನ್ಸೇಟಿವ್ ಗ್ರೌಂಡಲ್ಲಿ ನೋಡಿದ್ವಲ್ಲ ESI ಮಗಂದು ಅದು ಬಂದಿದೆ.
ಹ್ಞೂ ಹ್ಞೂ
ಮೊನ್ನೆ ಒಂದು ಕೇಸ್ ಬಂದಿದೆ, SP ಮತ್ತು IG ಅವ್ರದ್ದು ಆರ್ಡರ್ ಆದಮೇಲೆ ಸಸ್ಪೆಂಡ್ ಡಿಸ್ಮಿಸ್ ಮಾಡಿದ್ದಾರೆ.
ಹ್ಞೂ
ಅದ್ರ ಮೇಲೆ ಇವಾಗ KT ಹೋಗ್ತಾ ಇದ್ದೀವಿ, ಮೆರಿಟ್ ಇದೆ ಅದು ಕೇಸಲ್ಲಿ.
ಹ್ಞೂ ಓಕೆ, ಹಾಂ ಹಾಂ,
ಹಾಗೆ PCಗಳ ಮೇಲೆ ತುಂಬ ಕೇಸುಗಳಿರ್ತದೆ, ಪೊಲೀಸರ ಮೇಲೆಗೂ ಸಾಕಷ್ಟು ಕೇಸುಗಳಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಆದರೆ ಒಂದು ಬೆನಿಫಿಟ್ ಏನಂತ ಹೇಳಿದ್ರೆ, ಸಾಮಾನ್ಯ ಜನಕ್ಕೂ ಮತ್ತು ಪೊಲೀಸ್ ಒಂದೇ ಒಂದು ಬೆನಿಫಿಟ್, ಅವನು ಏನು ತಪ್ಪು ಮಾಡಿದ್ರೆ ಅವನಿಗೆ ರೌಡಿ ಶೀಟರ್ ಅಲ್ಲ, ಪೊಲೀಸ್ ರೌಡಿ ಅಂತ ಎಲ್ಲಾದ್ರೂ ಕೇಳಿದಾರ?
ಹಾಂ, ಹ್ಞೂ, ಇಲ್ಲ,
ಏನಾದರೂ ಗಂಡ ಹೆಂಡತಿ ಜಗಳ ಆಡಿದ್ರೆ
ರೌಡಿ ಪೊಲೀಸ್ ಅಂತ ಕೇಳಿಲ್ಲ. ಬಟ್ ಅವ್ನು ಎಷ್ಟೇ ನೋಡಿ ಪಬ್ಲಿಕಲ್ಲೆಲ್ಲ ಪೊಲೀಸರು ಹೊಡೆದಿರ್ತಾರೆ ಕೆಲವೊಬ್ರನ್ನ, ಅವಾಚ್ಯ ಶಬ್ದಗಳನ್ನು ಬೈದು ಕೂಡ ಇರ್ತಾರೆ, ಅವ್ರ ಮೇಲೆ ಏನು ಕೇಸ್ಗಳೇ ಆಗಲ್ಲ.
ಹೌದು ಹೌದು ಹೌದು, ಆದರೂ ನಾರ್ಮಲ್ ಕೇಸ್ಗಳಾಗ್ತದೆ.
ಹಾಂ, ಅವ್ನು ಸಸ್ಪೆಂಡ್ ಆಗಲ್ಲ.
ಈಗ ಮನೆ ಮುಂದೆ ಗಲಾಟೆ ಮಾಡಿದ್ರೆ ಅಥವಾ ಬೇರೆ ಮನೆ ಮುಂದೆ ಗಲಾಟೆ ಮಾಡಿದ್ರೆ ಅಥವಾ ಏನಾದ್ರು 107 ಹಾಕ್ತಾರೆ.
ಓಕೆ ಓಕೆ,
ಗಂಡ ಹೆಂಡತಿ ಮನೇಲಿ ಜಗಳ ಆಡಿದ್ರು 107 ಹಾಕಿದ್ದಾರೆ ಬೆಳಗಾವಲ್ಲಿ.
ಹ್ಞೂ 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 ಹ್ಞೂ.
ಗಂಡ ಹೆಂಡತಿ ಅತ್ತೆ 107 IPC 107 ಕೆಳಗಡೆ ಅಂತ ಹೇಳಿದ್ರೆ ಇದು ತೊಂದರೆ, ಪಬ್ಲಿಕ್ಕಿಗೆ ತೊಂದರೆ ಆಗ್ತದೆ ಅಂತೇಳಿ ತಹಸೀಲ್ದಾರ್ ಮುಂದ್ಗಡೆ ಬಿಫೋರ್ ಏನಾದರೂ ನಾಳೆ ಗಣೇಶನ ಹಬ್ಬ, ದಸರಾ ಇಂಥದ್ದು ಏನಾದರೂ ಬಂದ ಬಿಫೋರ್ 107 ಹಾಕೊಂಡು ತಗೊಂಡೋಗಿ ಏನೋ ಗಲಾಟೆ ಮಾಡ್ಕೊಳಲ್ಲ ಅಂತೇಳಿ ಮಾಡ್ಕೊತಾರೆ.
107 ಯಾವುದದು? ಏನು ಬರುತ್ತೆ? ಏನು ಬರುತ್ತೆ 107? ಓಕೆ, ಹ್ಞೂ,
ವಿತಿನ್ ಫ್ಯಾಮಿಲಿಯಲ್ಲೇ ಹಾಕ್ಕೊಳ್ತಾರ, ವಿತಿನ್ ಫ್ಯಾಮಿಲಿಯಲ್ಲಿ ಹಾಕ್ತಾರೆ.
ಹೌದು, ಹಾಂ, ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಬರೋದು ರೌಡಿ ಶೀಟ್ರ್, ಇದಾದ್ಮೇಲೆ ಬರೋದು ರೌಡಿ, ಅದಾದ್ಮೇಲೆ ಗುಂಡ, ಅದಾದ್ಮೇಲೆ ಕೋಕಾ ಆ್ಯಕ್ಟ್.
ಹ್ಞೂ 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 ಹ್ಞೂ. ಕೋಕ್ ಕೋಕಾ ಆಕ್ಟ್ ಅಂದರೆ ಅವನು ಊರು ಬಿಟ್ಟು ಕಳ್ಸೋದು.
ಹೌದು, ಗುಂಡ ಆ್ಯಕ್ಟ್ ಹಾಕಿದ್ರು ಕೂಡ ಇಷ್ಟುವರೆಗೂ ಅವನು ಹೋಗು ಅಂತೇಳಿ. ಏನಾಗ್ತದ್ರೆ ನಾರ್ಮಲ್ ಜನಗಳ ಮೇಲೆ ಕೂಡ ರೌಡಿ ಶೀಟರ್ ಹಾಕ್ತಾ ಇದ್ದಾರೆ.
ಹ್ಞೂ, ಅವನೇನು ಕೆಲಸ? ಹೌದಾ?
ಹೌದು, ತುಂಬಾ ಜನ ರೌಡಿ ಶೀಟರ್ ಮೇಲೆ ಕ್ಯಾನ್ಸಲ್ ಮಾಡಿ ಅಂತ ತುಂಬಾ ಕಡೆ. ಸಣ್ಣ ಪುಟ್ಟಕ್ಕೂ ಮನೇಲಿ ಗಂಡ ಹೆಂಡತಿ ಜಗಳ ಆಡಿದ್ರೆ ಪಬ್ಲಿಕ್ ಅಫೆನ್ಸ್ ಆಗಿದೆ, ನ್ಯೂಸೆನ್ಸ್ ಆಗಿದೆ, ರೌಡಿ ಶೀಟರ್.
ಹ್ಞೂ
ಅವ್ನು ಯಾರೋ ಒಬ್ಬನ ಜೊತೆ ಮಾತಾಡಿದಾನೆ, ಏನೋ ವರ್ಸ್ಟ್ ಟೈಮ್ ಮಾತಾಡಿದಾನೆ, ಅವ್ನು ಟೆಂಪ್ಟ್ ಮಾಡಿರ್ತಾರೆ, ಏನೋ ಆಗಿದೆ, ಅವನ ಮೇಲೆ ರೌಡಿ ಶೀಟರ್.
ಹ್ಞೂ ಹ್ಞೂ.
ಎಷ್ಟೋ ರೌಡಿ ಶೀಟರ್ ಕೇಸ್ಗಳನ್ನು ಮಾಡಿದ್ದೀನಿ ನಾನು,
ಬಟ್ ಸುಮ್ಮನೆ ಹಂಗೆ ಮಾಡ್ಬೋದಾ ಪೊಲೀಸ್ನವರು ಅಂತ?
ಮಾಡಿಬಿಟ್ಟಿದಾರಲ್ಲ.
ಇಲ್ಲ ಮಾಡ್ದು ಈಗ ಪೊಲೀಸ್ನವ್ರಿಗೆ ಏನು ಅಂತ ಹಾಗಾದರೆ?
ಅದಕ್ಕೆ ನಾನು ಹೇಳೋದೇನೆಂದ್ರೆ ಕಾನೂನುಗಳು ಇನ್ನೂ ಬದಲಾಗಬೇಕು,
ಹಾಂ, ಕೆಲವೊಂದು ವಿಷಯದಲ್ಲಿ ಕಾನೂನುಗಳು ಬದಲಾಗಬೇಕು ಈ ಥರದ್ದೆಲ್ಲ.
ಕಾನೂನುಗಳು ಬದಲಾಗಬೇಕು, ಕಾನೂನು ಅಲ್ಲಿ
ಎಲ್ಲಿ ದುರ್ಬಳಕೆ ತುಂಬ ಆಗ್ತಾ ಇದೆಯೋ ಅವಾಗ ಅದಕ್ಕೆ ತಿದ್ದುಪಡಿ ಬರಬೇಕು.
ಬದಲು. ಹೌದು ಹೌದು ಹೌದು, ಇದನ್ನ
ಹಾಂ, ಈಗ ಮೊನ್ನೆ ಯಾರೋ ಹೇಳ್ತಾ ಇದ್ರು, ನನಗೆ ಹಫ್ತಾ ಕೊಡಲಿಲ್ಲ ಅಂತಂದರೆ ನಿಮಗೆ ನಿನಗೆ ಹಾಂ ಹಾಂ ಹಾಂ, ಏನೋ ಕಲೆಕ್ಷನ್ ಕೊಡಲಿಲ್ಲ, ಹಫ್ತಾ ಕೊಡಲಿಲ್ಲ ಅಂತ ಏನೋ ಸಮಥಿಂಗ್ ಬಂದಿತ್ತದು.
ಹೌದು ಹೌದು, ಆ ಸೂಸೈಡ್ ಮಾಡ್ಕೊಲಿಕ್ಕೆ ಹೋಗಿದ್ರಲ್ಲ ಅದೇ ಬೆಳಗಾವಿ ಇದರಲ್ಲಿ. ಹೌದು ಹೌದು, ಸೂಸೈಡ್ ಮಾಡ್ಲಿಕ್ಕೆ ನಾನು ಒಂದು ಲಾಸ್ಟ್ ಎಪಿಸೋಡಲ್ಲಿ ಏನು ಹೇಳಿರ್ಬೇಕು ಅದನ್ನು, ಅದು ಕೂಡ ನನ್ನ ಹತ್ರ ಬಂದಿತ್ತು.
ಹಾಂ, ಹ್ಞೂ
ಹಾಗೆ ಕೆಲವೊಂದು ಕೇಸ್ಗಳು ಏನಾಗ್ಬಿಡ್ತದೆ ಅಂತ ಹೇಳಿದ್ರೆ, ಈ ಒಳಗಿಂದ ಏನಾದರೂ ಅವನು ಡಿಪಾರ್ಟ್ಮೆಂಟ್ ಒಳಗಿಂದ ಏನಾದರೂ ಹೇಳ್ಬಿಟ್ರೆ ಅವ್ನು ಮುಗೀತು, ಅವ್ನ ಲೈಫ್.
ಹ್ಞೂ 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 ಹ್ಞೂ. ಪೊಲೀಸ್ ಲೈಫು
ಹೌದು, ಮುಗೀತು. ಅದ ಹೇಳಿದ್ನಲ್ಲ, ಬೆಳಗ್ಗೆ 7:30 8 ಗಂಟೆ ಮೇಲ್ಗಡೆ ಸಿಟಿ ಒಳಗಡೆ ಗಾಡಿ ಬರಬಾರ್ದು ಅಂತೇಳಿ ಅವ್ನು ತಡೆದ.
ಎಷ್ಟು ಖರಾಬಾಗಿರುತ್ತೆ. ಹಾಂ, ಹ್ಞೂ ಹ್ಞೂ
ಯಾರೋ PC ತಡೆದ.
ಅದು ಕಾನೂನಲ್ಲಿದೆ.
4:30ರಿಂದ 5:30 ಒಳಗಡೆ ಆ ಸ್ಕೂಲ್ ಮುಂದ್ಗಡೆ ಹೆವಿ ಗಾಡಿ ಓಡ್ತಾ ಇರ್ತದೆ, ಅಲ್ಲಿ ಅವನು ತಡೆದ.
ಮಕ್ಕಳು ಹೋಗೋ ಹ್ಞೂ ಹ್ಞೂ ಹ್ಞೂ
that is ಎಲ್ಲೋ ಒಂದು ಕಡೆ ಮೈಂಡಲ್ಲಿ ಇಟ್ಬಿಟ್ಟು ಅವ್ನು ಜಾಸ್ತಿ ಆಯಿತು
ಹ್ಞೂ ಹ್ಞೂ ಹ್ಞೂ
ಮಾಡ್ಬಿಟ್ಟು PC ಸಾಯ್ತಾನೆ.
ಹ್ಞೂ
ಎಲ್ಲಿ ಹೋದರೂ ಕೊನೆಗೆ ಬರೋದು PCಗೆ.
ಪಿಸಿನೇ.
ನೋಡಿ, ಆ ಲಾಕಪ್ ಡೆತ್ ಆಯಿತು.
ಹ್ಞೂ ಹ್ಞೂ
ಆ ಲಾಕಪ್ ಡೆತ್ತಲ್ಲಿ ಸಿಂಗಲ್ ಸ್ಟಾರ್ಲಿಂದ ಕೆಳಗಡೆನ SP ಆಗಿರೋದು ನೋಡಿದ್ರ, SP ಎಲ್ಲರ ಆಗಿರೋದು ನೋಡಿದ್ರ, DYSP ಆಗಿರೋದು ನೋಡಿದ್ರ?
ಪರೀಕ್ಷೆ ಆಗೋದು ಇಲ್ಲ. ಹ್ಞೂ ಇಲ್ಲ. ಲಾಸ್ಟ್ ಇನ್ನೊಬ್ರು DIGನ ಯಾರೋ ಲಾಸ್ಟ್ ಯಾವುದೊಂದು ಎಕ್ಸಾಮಲ್ಲಿ ಪೊಲೀಸವ್ರ ಹತ್ರ ಲಂಚ ಕೇಳಿದಾರೆ ಅಂದ್ಬಿಟ್ಟು ಒಂದು ನೋಡಿ.
ಅಲ್ಲ, ಅದು ಎಲ್ಲ ಬರ್ತದೆ, ಆ ಲಂಚ ಪ್ರಕರಣಗಳಲ್ಲೆಲ್ಲ ಬರಲಿ.
ಹಾಂ ಹಾಂ
ಆದರೆ ಈ ಕೇಸ್ಗಳಲ್ಲಿ ಅವ್ರ ಹೆಸರು ಬರೋದಿಲ್ಲ, ಲಾಕಪ್ ಡೆತ್ ಆಗಿರ್ತದೆ. ಈಗ ಇನ್ವೆಸ್ಟಿಗೇಷನ್ ಕರ್ಕೊಂಬಂದಾಗೆ ಅಲ್ಲೇನಾದರೂ ಥರ್ಡ್ ಡಿಗ್ರಿ ಯೂಸ್ ಮಾಡಿದಾಗೆ ನಮ್ಮ ಹೈಯರ್ ಅಥಾರಿಟಿ ಹೇಳಿದ್ರು ನನಗೆ, ನಾನು ಹೈಯರ್ ಅಥಾರಿಟಿಯಿಂದ ಪರ್ಮಿಷನ್ ತೊಗೊಂಬಂದಿದ್ದೆ ಅಂತ ಎಲ್ಲೂ ಉಲ್ಲೇಖ ಇರೋದಿಲ್ಲ.
ಹಾಂ ಹಾಂ ಹ್ಞೂ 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 ಇಲ್ಲ ಇದಿಲ್ಲ.
ಆದರೆ ಅದು ಕರೆಕ್ಟ್ ಇದ್ದಾಗೆ, ಅವ್ರದ್ದೇನಾದ್ರೂ ಕರೆಕ್ಟ್ ಇದ್ದಾಗೆ ಹೈಯರ್ ಅಥಾರಿಟಿಯಿಂದ ಪರ್ಮಿಷನ್ ತಗೊಂಡು ನಾನು ಈ ರೀತಿ ಮಾಡಿದ್ದೀನಿ ಅಂತ ಕೋರ್ಟಿಗೆ ಹಾಕ್ತಾರೆ.
ಆದರೆ ಹೈಯರ್ ಅಥಾರಿಟಿ. ಹಾಂ, ಆಯಿತು ಸರ್. ಹ್ಞೂ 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 ಹ್ಞೂ
ಚಾರ್ಜ್ ಶೀಟಲ್ಲಿ ನೋಡಿ, ನಾನು ಮೇಲಧಿಕಾರಿಗಳೇ ತಿಳಿಸಿದ್ದೇನೆ, ಮೇಲಧಿಕಾರಿಗಳ ಆದೇಶದಂತೆ ಮಾಡಿದ್ದೇನೆ, ಚಾರ್ಜ್ ಶೀಟಲ್ಲಿ ಬರ್ದಂಗೆ.
ಹ್ಞೂ ಹ್ಞೂ
ಅದೇ ಅಕಸ್ಮಾತ್ ಹೊಡೆತ ಬಿದ್ದು ಸತ್ತು ಹೋದ ಹುಡುಗನು, ಹೊಡೆಯೋ ಹೊಡೆತದಲ್ಲಿ ಎಲ್ಲೋ ಒಂದು ಕಡೆ ಹೊಡೆತ, ಯಾಕಂದ್ರೆ ಕೆಲವೊಬ್ರು ತುಂಬ ಸಾಫ್ಟ್ ಇರ್ತಾರೆ, ನೋಡ್ಲಿಕ್ಕಷ್ಟೇ ಕ್ರೌರವಾಗಿರ್ತಾರೆ.
ಹಾಂ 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 ಹ್ಞೂ ಹೌದು ಹಾಂ ಹಾಂ ಹೌದು ಹೌದು ಹಾಂ
ಇವರು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಹೇಗೆ ಕೊಡ್ತಾರೆ ಅಂದರೆ ಪರಮಾತ್ಮನೇ ಬಲ್ಲ, ಅಷ್ಟೊಂದು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಞೂ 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 ಸೊ ಹಾಗೆ ತೊಂದರೆ ಆಯಿತು, ಸತ್ತೋಗ್ಬಿಟ್ಟ ಅಂತಂದರೆ ಮೇಲಧಿಕಾರಿ ಹೇಳಿದ್ರು ಅಂತ ಹೇಳಲ್ಲ.
PC ಅಲ್ಲಿ ಏನಿರ್ತಾರಲ್ಲ ಅವ್ರಿಗೆ ಮಾತ್ರ ಅವಾಗ ಬರೋದಲ್ಲ ಮೇಲಧಿಕಾರಿಗಳು.
ಹಾಂ ಹ್ಞೂ ಬರಲ್ಲ. ಅಲ್ಲ, ಇವಂಗೇನು ಥರ್ಡ್ ಡಿಗ್ರಿ ಕೊಟ್ಟು ಹೊಡಿ ಅಂತ ಅವ್ರು ಹೇಳಿರ್ತಾರ.
ನೋಡಿ, ಬಾಯಿ ಬಿಡಿಸ್ಬೇಕು ಅಂತ ಹೇಳಿದಾಗೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ.
ಹಾಂ ಅಂದರೆ ಇವನು ಸತ್ತಿರೋದಕ್ಕೆ PC ಜವಾಬ್ದಾರಿ ಆಗ್ತಾನ ಅಥವಾ ಇವನ್ನ ನೇಮಕ ಮಾಡಿದಂಥ ಮೇಲಧಿಕಾರಿ ಜವಾಬ್ದಾರಿ ಆಗ್ತಾನ?
ಬಾಡಿ ಟು ಅಲ್ಲೇನು ಹೇಳ್ತಾರೆ, ನಾನು ಹೊಡಿ ಅಂತ ನಿನ್ಗೆ ಹೇಳಿದ್ನ, ಹೊಡೆತಕ್ಕೆ ಸತ್ತಿದ್ದಾನ.
ಹಾಂ ಹಾಂ ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಏನಾಗ್ತದೆ ಲಾಸ್ಟಿಗೆ ಅಂತ ಹೇಳಿದ್ರೆ ಹಾರ್ಟ್ ಆಗಿ ಸತ್ತೋದು
ಹ್ಞೂ ಹಾರ್ಟ್ ಅಟ್ಯಾಕಿಗೆ ಸತ್ತೋಗ್ಬಿಟ್ರು.
ಅಷ್ಟೇ. Medical report is very important.
ಹ್ಞೂ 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 ಅಂದರೆ ಇಲ್ಲಿ ಪೊಲೀಸರು ಕೂಡ ಪೊಲೀಸರ ಮೇಲೆ ದೌರ್ಜನ್ಯ ಆದಾಗ ಪೊಲೀಸರು ಸ್ವಲ್ಪ ಸೇಫ್ ಆಗ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಷ್ಟೇ, ದೊಡ್ಡ ಆಗೋದಿಲ್ಲ.
ದೊಡ್ಡವ್ರು ಆಗ್ತಾರೆ, PCಗಳಾಗೋದಿಲ್ಲ. ಆದ್ದರಿಂದ ನಾನು ನಿಮ್ಮ ಚಾನಲ್ ಮೂಲಕ ಹೇಳೋದೇನು ಅಂದರೆ, ಆದಷ್ಟು ಈಗ ಮೇಲಾಧಿಕಾರಿಗಳೇನೋ ಹೇಳಿರಲಿ ತಮಗೆ, ಮಾನವೀಯತೆಯನ್ನು ಇಟ್ಕೊಳ್ಳಿ.
ಪೊಲೀಸ್ ಕಾನ್ಸ್ಟೇಬಲ್ ಆಗೋದಿಲ್ಲ. ಹ್ಞೂ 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 ಹ್ಞೂ
ಕೊನೆಗೆ PCಗಳು ನೀವೇ ಬರ್ತೀರಾ ನ್ಯಾಯಾಲಯಕ್ಕೆ.
ಹ್ಞೂ ಹ್ಞೂ ಕರೆಕ್ಟ್.
ಆದ್ದರಿಂದ ಮೇಲಾಧಿಕಾರಿ ಹೇಳಿದ್ದಾರೆ ಒಂದೇ ಒಂದು ಮಾತಕ್ಕೆ ಚಿತ್ರಹಿಂಸೆ ಕೊಡೋದಾಗಲಿ ಮತ್ತೊಂದು ಮಾಡೋದು ಮಾಡಬೇಡಿ.
ಹ್ಞೂ ಹ್ಞೂ ಕರೆಕ್ಟ್. ಕೊನೆಗೆ ಶಿಕ್ಷೆ ಅನುಭವಿಸೋದೇ PCಗಳು, ಪೊಲೀಸ್ ಕಾನ್ಸ್ಟೇಬಲ್ಗಳು ನೀವೇನೇ ಆ್ಯಕ್ಚುಲಿ.
ಎಲ್ಲರೂ ಮನುಷ್ಯರೇ.
ನೀವು ಸ್ವಲ್ಪ ಏನಾದ್ರು ಮಾನವೀಯತೆ ಇಟ್ಕೊಳ್ಳಿ ಅಂತ ಅಲ್ವಾ?
ಹೌದು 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 ಹೌದು
ನೆಕ್ಸ್ಟ್ ನೀವು ಪ್ರಮೋಷನ್ ಆದಾಗ ASI ಮತ್ತು ಡಬಲ್ ಸ್ಟಾರ್ ಏನೋ ನೀವು ಆದಾಗ ನೀವು ಹಳೆದನ್ನ ಮರಿಬೇಡಿ. ನೀವು ಆ್ಯಕ್ಚುಲಿ ನಿಮ್ಗೆ ಕೊಟ್ಟಂಥ ಚಿತ್ರಹಿಂಸೆ ನೀವು ಮರಿಬೇಡಿ, ಸ್ವಲ್ಪ ಮಾನವೀಯತೆ ಉಳಿಸ್ಕೊಳ್ಳಿ ಅಲ್ವಾ?
ಹೌದು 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 ಹೌದು
ಎಷ್ಟೋ ಜನ ನಂಗೆ ಕೆಲಸ ಸಿಕ್ಕರೆ ಸಾಕಲ್ಲಪ್ಪ ಅಂತ ಬಂದಿರ್ತಾರೆ, ನಾನು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಲ್ಲಪ್ಪ ಅಂತ ಬಂದಿರ್ತಾರೆ. ಆದರೆ ಕೆಲಸ ಸಿಕ್ತಿದ್ದಾಗೆ ಭ್ರಷ್ಟಾಚಾರನೇ ನನ್ನ ಮೂಲಭೂತ ಹಕ್ಕು ಅನ್ನೋ ಲೆವೆಲ್ಗೆ ಕೆಲವೊಂದು ಭ್ರಷ್ಟಾಚಾರ ಮಾಡಿ.
ಮಾಡಬಾರ್ದು. ಯಾರು ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಬಂದು ಭಾಗಿಯಾಗಿ ಬಿಟ್ಟಿದ್ದೇನೆ ಅಂತ ತೋರಿಸಿದ್ದಾನೋ ಅಂಥವನನ್ನು ಇದೇ ಪೊಲೀಸ್ ಅಧಿಕಾರಿಗಳು ವಿಜಿಲಿಯನ್ಸ್ ಅಲ್ಲಿ ಇಟ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಗೌಪ್ಯವಾಗಿ ಯಾರು ಏನು ಮಾಡ್ತಾರೆ ಯಾರು ಏನಿಲ್ಲ ಅನ್ನೋದನ್ನ ಅವರನ್ನು ಇನ್ಫಾರ್ಮರ್ ಅಂತ ಕರೀತಾರೆ, ಅವರನ್ನೇ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಇನ್ಫಾರ್ಮೇಷನ್ ಕೊಡ್ಸೋದಕ್ಕೆ ಇನ್ಫಾರ್ಮರ್. ಹಾಂ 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 ಅವ್ನು ಮೊದಲೇ ಸಿಕ್ಕಾಪಟ್ಟೆ ತಪ್ಪುಗಳೆಲ್ಲ ಮಾಡಿ ಎಲ್ಲ ಹಾಂ ಅವನ್ನೇ ಇಟ್ಟಿರ್ತಾರೆ.
ಮಾಡಿ ಅವ್ರು ಸುಧಾರಿಸಿದನೆ ಅಂತ ಹೇಳಿ ಅವನನ್ನೇ ಇನ್ಫಾರ್ಮರ್ ಆಗಿಟ್ಟಿರ್ತಾರೆ. ಕಳ್ಳನನ್ನು ಕಳ್ಳನಿಂದಲೇ ಹಿಡಿಬೇಕು ಅಂತ ಹೇಳಿ.
Correct correct correct.
ಹಾಗಾಗಿ ನೀವು ಏನೇ ಮಾಡಿ ಪೊಲೀಸರು, ನಾನೇನು ಹೇಳ್ತಾ ಇಲ್ಲ, ಆದಷ್ಟು ಮಾನವೀಯತೆ ಬಹಳ ಮುಖ್ಯ.
ಹ್ಞೂ ಎಸ್.
ಮೇಲೆ ಒಬ್ಬ ಭಗವಂತ ಇದ್ದಾನೆ, ನೀವು ನೋಡ್ತಾ ಇದ್ದೀರಾ, ದಿನ ಬೆಳಗ್ಗೆ ಎದ್ರೆ ನೋಡ್ತಾ ಇದ್ದೀರಾ, ಕೋಟಿಗಟ್ಟಲೆ ಆಸ್ತಿ ಮಾಡ್ಬಿಟ್ಟ, ಎಷ್ಟೋ ಕೋಟಿ ದೊಡ್ಡ ಪೊಲೀಸ್ ಆಫೀಸರ್, ಎಷ್ಟೋ ರೌಡಿಗಳನ್ನು ಎದುರಿಸ್ತಾನ, ಎಷ್ಟೋ ಜನಗಳ ಎದುರಿಸ್ತಾನ, ಕೊನೆಗೆ ಅವನ ಸಾವು ಯಾವ ರೀತಿ ಆಯಿತು ನಿಮ್ಗೆ ಗೊತ್ತಿದೆ,
ಹ್ಞೂ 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 ಕರೆಕ್ಟ್. ಯಾರು ಅಂತಲೂ ಕೂಡ ಗೊತ್ತಿದೆ.
ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಮೇಲೆ ಒಬ್ಬ ಇದ್ದಾನೆ ಭಗವಂತ, ಇನ್ನೊಬ್ಬರಿಗೆ ಅನ್ಯಾಯ ಮಾಡೋದಕ್ಕಿಂತ ಮುಂಚೆ ನೋಡಿ, ನಿಮಗೂ ಹೆಂಡರು ಮಕ್ಕಳು ಎಲ್ಲರೂ ಇರ್ತಾರೆ.
ಹ್ಞೂ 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 ಹ್ಞೂ
ಯಾರ ಮೇಲೆ ಅವ್ರ ಮೇಲೆ ರೌಡಿ ಶೀಟರ್ ಹಾಕಿ, ಯಾರ ಮೇಲೆ ಅವ್ರ ಮೇಲೆ ಇದನ್ನ ಮಾಡಿ ಹಾಕಿ, ನಾನು ಬೇಡ ಅಂತಲ್ಲ, ಯಾರು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಹಾಕಿ, ಅಮಾಯಕರನ್ನು ದಯವಿಟ್ಟು ಹಾಕಬೇಡಿ.
ಹ್ಞೂ
ನನ್ನಲ್ಲಿ ಸುಮಾರು ಕೇಸ್ಗಳೆಲ್ಲ ಪಾಪ ಅಮಾಯಕರೇ ಇರೋದು.
ಹ್ಞೂ ಹ್ಞೂ. ಇದು wrightnews.